ಆ ನಿರೀಕ್ಷಿತವಾಗಿ ಕೊಡ್ತಾರ ಬೆಳಗ್ಗಿಂದ ಅದೇ ಇಡೀ ರಾಜ್ಯಸಭಾ ಚರ್ಚೆ ಆಗ್ತಾ ಇದೆ ಅದಕ್ಕೆ ಮಾನಸಿಕವಾಗಿ ನಾವು ಕೂಡ ಸಿದ್ಧತೆ ಕೊಡಬಹುದು ಕೊಟ್ರೆ ಏನ್ ಮಾಡ್ಬೇಕಂತ ನಮ್ಮ ಮುಂದೆ ಕಾನೂನು ಹೋರಾಟ ಮುಂಚೆ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ಒಂದ್ ವೇಳೆ ರಾಜ್ಯಪಾಲರು ಅನುಮತಿ ಕೊಟ್ರೆ ಏನ್ ಮಾಡಬೇಕಂತ ಅದ್ರ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ ಮಾಡ್ತಾ ಇದೀವಿ ಮಿಕ್ಕಿದ ನೋಡಕ್ಕ ನೋಡೋಣ ಯಾಕೆ ಇವತ್ತೊಂದು ಸ್ಕೀನ್ ಆಗೋಲ್ಲ ಅದ್ ಕೊಡ್ರಿ ತಕ್ಷಣ ಯಾವ್ದ್ರೆ ರಾಜೀನಾಮೆ ಕೊಡುವಂತ ಪ್ರಶ್ನೆ ಬರುದಿಲ್ಲ ಯಾಕಂದ್ರೆ ಇನ್ನೂ ಅವ್ರ ಮ್ಯಾಗ ಎನ್ಕ್ವೈರಿ ಸ್ಟಾರ್ಟ್ ಆಗ್ಬೇಕು ಎನ್ಕ್ವೈರಿ ಅಥಾರಿಟಿ ಅದೇನ್ರಾಗ ಅರವತ್ ಸಾಬೀತ ಅಂತ ಹೇಳಿದ ಮ್ಯಾಗ ಅದು ಎರಡನೇ ಸ್ಟೇಜ್ ಅದು ಅಂದ್ರೆ ಯಾವುದೇ ಒಬ್ಬ ಸಿಎಂ ಒಂದು ಈ ರೀತಿ ಅಕ್ರಮ ಆಗಿರ್ಬೋದು ಅಥವಾ ಅನುಭಾರ ಚಟುವಟಿಕೆ ಭಾಗಿ ಆಗಿದ್ರೆ ಅದನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಏನಿಲ್ಲ ಇದಕ್ಕೆ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ ಇಪ್ಪತ್ತೈದು ಜನ ಮಂತ್ರಿ ಎಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಜನ ಮೇಲೆ ಎಸ್ ಇದೆ ಎಫ್ ಆರ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ ಅವರು ಮಂತ್ರಿ ಆಗಿದ್ದಾರೆ ಮತ್ತೆ ಎಲ್ಲಾ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟ್ ಅಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದಾವ ಅವರು ಕೂಡ ಮುಂದುವರಿಸಿದ್ದಾರೆ ಹಿಂದಿನ ಎಲ್ಲಾ ಸರ್ಕಾರದಲ್ಲಿ ಇವತ್ತಿಂದಲ್ಲ ಇಂದು ಕೂಡ ಹಂಗ ಇದೇ ಇವತ್ತಿದೆ ನಡೀತಾನೆ ಇದೆಂತ ಈಗಾಗಲೇ ಸಾಕಷ್ಟು ಆರೋಪ ಆಗಿದ್ರ ಅದ್ರ ಬಗ್ಗೆ ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ ಮಾಡ್ತಿದ್ದಾರೆ ಅಂತ ಸೊ ಹೀಗಾಗಿ ನಾವು ರಾಜಕೀಯ ಪಾರ್ಟಿಕಲ್ ಅನ್ನ ಎದುರಿಸಬೇಕಾಗಿದೆ ರಾಜೀನಾಮೆ ಕೊಡೋದ್ ಅವಶ್ಯಕತೆ ಪ್ರಶ್ನೆ ಆರೋಪ ಕೇಳಿ ಬಂದಾಗ ಅವಾಗ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರಲಿಲ್ಲ ಹೌದ್ ಅಲ್ಲೇ ಪೆಂಡಿಂಗ್ ಇದೆ ಅವ್ರ ರಾಜ್ಯ ಭವನದಲ್ಲೇ ಪೆಂಡಿಂಗ್ ಇದೆ ಕೊಟ್ಟಿದ್ರೆ ರಾಜಕೀಯವಾಗಿ ನೋಡ್ಬೇಕಾಗತ್ತೆ ಬಹಳ ಇದಕ್ಕೆ ಮಾತು ಯಡಿಯೂರಪ್ಪ ಇದೇ ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು ಅದೇ ರೀತಿ ಇವರು ರಾಜೀನಾಮೆ ಕೊಡ್ಬೇಕು ಅನ್ನೋದು ಬಿಜೆಪಿ ನಾಯಕರು ಬಾಬು ಆ ಕೇಸ್ಗೂ ಈ ಕೇಸ್ಗೂ ಬೇರೆ ಇದೆ ಅದು ಭೂಮಿಯನ್ನ ಬಿಟ್ಟು ಕೊಟ್ಟಿದ್ರು ಅವ್ರು ಸ್ವಂತ ಸಹಿ ಮಾಡಿದ್ರು ಅವರು ಸೊ ಅದಕ್ಕೂ ಈ ಕೇಸ್ಗೆ ಅಂದ್ರೆ ಈಗ ಒಂದ್ ಕೇಸ್ ಆದ್ರೆ ಒಂದೇ ರೀತಿ ಇರೋ ಅಲ್ಲ ಬೇರೆ ಬೇರೆ ಇರ್ತೈತೆ ಸೊ ಈ ಕೇಸ್ ಬೇರೆ ಇದು ಇನ್ನು ಅದಕ್ಕೆ ನಮ್ಮ ಬಹುಷ್ಯ ಸಂತೋಷ್ ಅವ್ರ ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು ಅವ್ರು ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು ಹೀಗಾಗಿ ಅದು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು ಇಲ್ಲಿ ಸ್ಟಾರ್ಟ್ ಇದು ಏದಿಂದ ಸ್ಟಾರ್ಟ್ ಜಡ್ಗೆ ಬಂದಾಗ ಅದು ನೀವು ಅವಾಗ ಅಪ್ಲೈ ಜಡ್ಡಿಗೆ ಜಡ್ಗೆ ಬರ್ಬೇಕು ಬಿಜೆಪಿ ಹೈಕಮಾಂಡ್ ಸಿದ್ದರಾಮಯ್ಯ ಖಂಡಿತ ಮಾಡಿದೆ ಯಾಕಂದ್ರೆ ಅವ್ರು ಬಿಜೆಪಿಯನ್ನ ಸಮರ್ಥವಾಗಿ ಎದುರಿಸ್ತಾ ಇದ್ರು ಈ ದೇಶದಲ್ಲಿ ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆಲ್ಲ ನಾವೆಲ್ಲ ಗಟ್ಟಿಯಾಗಿ ಅವ್ರ ಜೊತೆ ಇದ್ದೀವಿ ಇಡೀ ಪಕ್ಷ ಅವ್ರ ಜೊತೆ ಇರಲೇಬೇಕಾಗುತ್ತೆ ಇಲ್ಲ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಅವ್ರ ಇದ್ದಾಗ ಪ್ರಶ್ನೆ ಬರ್ದಲ್ಲ ಈಗಲ್ಲಿ ಮತ್ತೆ ಎರಡ್ ಸೀಟಲ್ಲಿ ಇರ್ತಾರ ಅವ್ರಿಗೆ ಒಂದೇ ಒಂದ್ ಸೀಟ್ ಸಿದ್ದರಾಮಯ್ಯ ಇರ್ತಾರೆ ನಾವ್ ಆಗೋ ಪ್ರಶ್ನೆ ಬರ್ದಲ್ಲ ಬೇರೆಯವ್ರ ಯಾರಾಗೋ ಪ್ರಶ್ನೆ ಇಲ್ಲ ಹಿನ್ನಡೆ ಆಗ್ಬೋದಾ ಇಲ್ಲ ಏನು ಹಿನ್ನಡೆ ಆಗೋಲ್ಲ ಏನು ಹಿನ್ನಡೆ ಆಗೋಲ್ಲ ಮುಜುಗು ಸರಿಗ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತಾರೆ ಕೇಜ್ರಿವಾಲ್ ಆಯ್ತು ಈಗ ಭಾಗನ ಆಯ್ತು ಭಾಗವಹ ಖಂಡಿತವಾಗಿ ಅದ್ರ ಭಾಗ್ಯ ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸಬೇಕು ಈಗ ತಕ್ಷಣ ಪರ್ಮಿಷನ್ ಕೊಟ್ಟರತ್ ನಾವೇನು ರಾಜೀನಾಮೆ ಕೊಡೋದ ಅವಶ್ಯಕತೆ ಇಲ್ಲ ಕಾನೂನು ಹೋರಾಟ ಆಗಲಿ ಅದು ಸಾಬೀತಾದ್ರಾಗ ಮುಂದೆ ಶಾಸಕರು ಸಿಎಂ ಬೆಂಬಲಕ್ಕೆ ಒಳಗಡೆ ಆ ವಿಷಯ ಬಂದಾಗ ಜಗಳಾಟ ಬೇರೆ ಈಗೂ ಪಕ್ಷ ಒಬ್ಬ ನಮ್ಮ ಲೀಡರ್ ಕಷ್ಟಲ್ಲಿದ್ದಾಗ ಅದ್ರೆಲ್ಲ ಸಹಭಾವಿಕವಾಗಿ ಇದ್ದೇ ಇರ್ತೀವಿ ನಡೆಯ ವಿರುದ್ಧದಲ್ಲಿ ಪ್ರತಿಭಟನೆ ನಡೀತಾ ಇದಾವೆ ನಡೀತದೆ ಈಗಾಗಲೇ ಮುಂಚೆನೂ ಮಾಡಿದ್ದಾರೆ ಈಗ ನಡೀತದ ಮುಂದೂ ಕೂಡ ಹಂಗೆ ಜಾರಿಯಲ್ಲಿ ಇರ್ತದೆ ಇಲ್ಲ ಅವ್ರ್ಯಾಕ್ ಕೊಡಬೇಕು ಅದೇನು ಪಬ್ಲಿಕ್ ಡಾಕ್ಯುಮೆಂಟ್ ಹತ್ತು ರೂಪಾಯಿ ಕೊಟ್ರೆ ಬಿಡೋದ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕ್ ಕೊಡ್ತಾರೆ ಅವ್ರು ಕೊಟ್ಟದ ತಿಳ್ಲಿಕ್ಕೆ ಆಗೋಲ್ಲ ಅವ್ರ್ ಕೂಡ ಆರೋಪ ಬಂದಿದೆ ನಾವ್ ಅದನ್ನ ಸಮರ್ಥವಾಗಿ ಎದುರಿಸಬೇಕಾಗ್ತದೆ ಪ್ರಶ್ನೆ ಬರೋದಕ್ಕೆ ಬೇರೆ ಅವ್ರ ಆಗೋದ್ ಪ್ರಶ್ನೆ ಇಲ್ಲ ಮಾತು ಅನವಶ್ಯಕ ಸಿದ್ದರಾಮಯ್ಯ ಕರೀದ ನೋಡೋಣ ಏನ್ ಚರ್ಚೆ ಮಾಡ್ತಾರ ಯಾಕೆ ಎಲ್ಲಾರ್ಗು ಹೋಗ್ಲಿಕ್ಕೆ ಆಗಲ್ಲ ಬೆಳಿಗ್ಗೆ ಕರೆದಿದ್ದಾರೆ ಬಹಳ ಚೆನ್ನಾಗ್ ಹೋಗ್ಲಿಕ್ಕೆ ಆಗೋಲ್ಲ ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ ಸೊ ಏನಿದ್ರು ಕೂಡ ಅದು ಅವ್ರ ರಾಜ ಪ್ರಶ್ನೆ ಎಲ್ಲ